ನಮಗೆ ಅಡ್ಡ ಮತದಾನದ ಆತಂಕವಿಲ್ಲ ಅಂತ ಶರಣಪ್ರಕಾಶ ಪಾಟೀಲ್ ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಇವತ್ತು ರಾಜ್ಯಸಭಾ ಚುನಾವಣೆ ನಡೀತಾ ಇರೋದ್ರಿಂದಾಗಿ ಆಮಿಷ ಒಡ್ಡೋದು ಬಿಜೆಪಿ ಜೆಡಿಎಸ್ ಅವರ ಜಾಯಮಾನ. ಶಾಸಕಾಂಗ ಪಕ್ಷದ ಸಭೆಗೆ ಎಲ್ಲರೂ ಬಂದಿದ್ರು, ನಮಗೆ ಅಡ್ಡ ಮತದಾನದ ಆತಂಕ ಅನ್ನೋದಿಲ್ಲ ಅಂತ ಸಚಿವ ಶರಣಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ. ಕಾಂಗ್ರೆಸ್ ಮೂವರು ಅಭ್ಯರ್ಥಿಗಳು ಗೆಲ್ತಾರೆ, ನಾವು ಸಂವಿಧಾನ ವಿರೋಧಿತನ ಮಾಡುವುದಿಲ್ಲ, ಬೇರೆಯವರಿಗೆ ಆಮಿಷವನ್ನು ಒಡ್ಡೋದಿಲ್ಲ ಅಂತ ಹೇಳಿ ತಮ್ಮ ಅಭ್ಯರ್ಥಿಗಳ ಪರವಾಗಿ, ಕಾಂಗ್ರೆಸ್ ಪರವಾಗಿ ಮಾತನಾಡಿದ್ದಾರೆ.
ಆಗೋದಿಲ್ಲ. ಕಾಂಗ್ರೆಸ್ ಪಕ್ಷದ ಮೂರು ಅಭ್ಯರ್ಥಿಗಳು 100% ಗೆಲ್ತಾರೆ. ರೆಸಾರ್ಟ್ ಯಾರು ಏನೂ ಇಲ್ಲ. ಮಾಕ್ ಪೋಲಿಂಗಿಗೆ ಒಂದು ಕಡೆ ಎಲ್ಲ ಸೇರಿಸಿದ್ರು ಅಷ್ಟೇ. ಯಾವುದೇ ಭಯ ಇಲ್ಲ, ಭೀತಿ ಇಲ್ಲ. 100% ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ತಾರೆ. ಆಮಿಷ ಒಡ್ತಕ್ಕಂಥದ್ದು ಅವರ ಜಯಮಾನದಲ್ಲೇ ಇದೆ. ಆದರೆ ಅದಕ್ಕೆ ಯಾರೂ ಬಲಿಯಾಗಲ್ಲ ಅಂತ ವಿಶ್ವಾಸ ಇದೆ. ಎಲ್ಲ ಬಂದಿದ್ರು. ನನಗೇನ ಈಗ ನೋಡಿ, ಕಾಂಗ್ರೆಸ್ ಪಕ್ಷದ ಮೂರು ಅಭ್ಯರ್ಥಿ ಗೆಲ್ತಾರೆ with comfortable margin, that much. ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಬಟ್ ಕಾಂಗ್ರೆಸ್ ಪಕ್ಷ ಅಡ್ಡ ಮತದಾನದಲ್ಲಿ ಅಥವಾ ಬೇರೆ ಶಾಸಕರಿಗೆ ಆಮಿಷ ತೋರಿಸೋದ್ರಲ್ಲಿ ನಮ್ಗೆ ವಿಶ್ವಾಸ ಇಲ್ಲ. ನಾವು ಅದು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.